ಆರುನೂರು ವರ್ಷಗಳ ಕಾಲ ಕರ್ನಾಟಕದ ರಾಜ್ಯಭಾರ ಮಾಡಿದ್ದ ಅತಿ ದೊಡ್ಡ ಡೈನಸ್ಟಿ ರಾಜವಂಶ ಅಂದರೆ ಗಂಗರು. ಎಲ್ಲಿ ಮಹಾಬಲಿಪುರಂದಲ್ಲಿ ನೀವು ನೋಡ್ಬೋದು, ದೊಡ್ಡ ದೊಡ್ಡ ಬಂಡೆಗಳನ್ನು ಬಳಸಿಕೊಂಡು ಶಿಲ್ಪ ಕೆತ್ತನೆ ಮಾಡಿದ್ದಾರೆ. ಪ್ರಪಂಚಕ್ಕೆ ಎಂತೆಂಥ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಗುಹಾಂತರ ದೇವಾಲಯಗಳನ್ನು ನಿರ್ಮಾಣ ಮಾಡುವಾಗ ಕಂಬದ ಅವಶ್ಯಕತೆ ಇರೋದಿಲ್ಲ, ಯಾಕೆಂದರೆ ಹೊರಭಾಗದಿಂದ ತುಂಬ ಚೆನ್ನಾಗಿ ಹಿಡ್ಕೊಂಡಿದ್ದಿರುತ್ತೆ.
ಇಲ್ಲ
ಆದ್ರೂ ಅಲ್ಲಿ ಕಂಬಗಳನ್ನು ಕೊಡ್ತಾರೆ ಅವರು. ನಕ್ಷತ್ರಾಕಾರದ ದೇವಸ್ಥಾನ ಯಾವ ಹೊಯ್ಸಳರು ಕೊಟ್ಟರಲ್ಲ ಅಷ್ಟೇ ದೊಡ್ಡ ದೇವಸ್ಥಾನ ಇದ್ದರೂ ಕೂಡ ಆ ದೇವಸ್ಥಾನದಲ್ಲಿ ಆದಷ್ಟು ಎಕೋ ಸಿಸ್ಟಮನ್ನು ಅದು ಕಂಟ್ರೋಲ್ ಮಾಡಿದ್ದಿರತ್ತೆ. ಮೊದಲು ಶಿಲ್ಪ ಬಂದಿದ್ದೆ, ಆ ಬಂದ ಶಿಲ್ಪವನ್ನು ಡಾಕ್ಯುಮೆಂಟೇಶನ್ ಮಾಡಿದವಾಗ ಶಾಸ್ತ್ರೀಕರಣಗೊಳಿಸೋದ್ರಿಂದ ಶಿಲ್ಪಶಾಸ್ತ್ರ ಅಂತ ಬಂತು.
ಭಟ್ರೆ, ಈಗ ನೀವು ಈಗ ನಾವು ಕೃಷ್ಣನ ಕಲ್ಲು ಬಗ್ಗೆ ಮಾತಾಡಿದೆವು, ಆಯಿತಾ?
ಹ್ಞೂ
ಸೊ ಎಷ್ಟು ಕಲ್ಲಿನಲ್ಲಿ ಎಷ್ಟು ಪ್ರಕಾರ ಇದೆ ಕಲ್ಲಿನಲ್ಲಿ?
ಭಾರತೀಯ ಶಿಲ್ಪ ಪ್ರಕಾರಗಳಲ್ಲಿ ನಾವು ಆಲಯಗಳನ್ನೆಲ್ಲ ನೋಡಿದವಾಗ ಸಾಮಾನ್ಯವಾಗಿ ಒಂದು ನೋಡಿ, ಈಗ ಅತ್ಯಂತ ಪುರಾತನ ಕಾಲದ ಕೆಲವು ಕಲ್ಲುಗಳಲ್ಲಿ ನಮ್ಮಲ್ಲಿ ರೆಡ್ ಸ್ಯಾಂಡ್ ಸ್ಟೋನ್ ಅಂತ ಇರುತ್ತೆ. ರೆಡ್ ಸ್ಯಾಂಡ್ ಸ್ಟೋನ್ ಆಗಿರ್ಬೋದು, ಅಥವಾ ಈ ಕ್ಲೋರೋಟಿಕ್ ಸ್ಟೋನ್ ಇರಬಹುದು. ಆನಂತರ ಇದನ್ನು ಬಳಪದ ಕಲ್ಲುಗಳು ಅಂತ ಕರೀತಾರೆ. ಆ ಹಾರ್ಡ್ ವೆರೈಟಿ ಶ್ಯಾಮಶಿಲೆ ಅದು ಆ್ಯಕ್ಚುಲಿ. ಇನ್ನೊಂದು ಗ್ರಾನೈಟ್ ಇದೆ. ಆನಂತರ ಮಾರ್ಬಲ್ ಅಂತ ಒಂದು
ಹೊಯ್ಸಳ ಶಿಲ್ಪ ಸ್ವಲ್ಪ ಬ ಬಳಪದ ಬಳಪದ ಶಿಲ್ಪ, ಅದಕ್ಕೆ ಕೆತ್ತನೆಗಳು ಜಾಸ್ತಿ.
ಕ್ಲೋರೋಟಿಕ್ ಸ್ಟೋನ್ನಲ್ಲಿ ಮಾಡಿದಂಥದ್ದು. ಹಾಂ, ಬಳಪದ ಕೆತ್ತನೆಗಳ ಡೆನ್ಸಿಟಿ ಜಾಸ್ತಿ ಅದರೊಳಗಡೆ.
ಹಾಂ,
ಮತ್ತು ಯಾವ ಶೈಲಿಯ ಕೆತ್ತನೆಯನ್ನು ಬೇಕಾದರೂ ಇದರೊಳಗಡೆ ಮಾಡ್ಬೋದು. ಅದೊಂದು ವಿಶೇಷ ಈ ಕಲ್ಲಿಗಿರೋ ಗುಣಧರ್ಮ.
ಈ ಚಾಲುಕ್ಯ ಶಿಲ್ಪದಲ್ಲೆಲ್ಲ ದಪ್ಪ ದಪ್ಪದ್ದು.
ಹೌದು, ಯಾಕೆಂದರೆ ಅಲ್ಲಿ ಕಂಟ್ ಆ ಕಣಗಳಿದೆಯಲ್ಲ, ಸ್ಯಾಂಡ್ ಕಣಗಳಲ್ಲಿ ಸೂಕ್ಷ್ಮ ಕೆಲಸಗಳನ್ನು ಮಾಡೋದಕ್ಕಾಗೋದಿಲ್ಲ. ಆದರೆ ಅವರಿಗೆ ಆ ಕಾಲದಲ್ಲಿ ಸಿಕ್ಕಿದ್ದದು ಬಾದಾಮಿಯ ಚಾಲುಕ್ಯರ ಕಾಲದಲ್ಲಿ ಅವರು ಆ ದೊಡ್ಡ ಬಂಡೆಯನ್ನು ಗುಹಾಂತರ ದೇವಾಲಯವಾಗಿ ಬಳಸ್ಕೊಂಡು ಮಾಡಿದಂಥದ್ದನ್ನು ನಾವು ನೋಡ್ಬೋದು. ಇನ್ನು ಇದು ದೊಡ್ಡ ದೊಡ್ಡ ಕಲ್ಲುಗಳು ಸಿಗ್ತಾ ಇರಲಿಲ್ಲ. ಅದಕ್ಕೆ ಇವರೇನು ಮಾಡ್ತಾರೆ, ಕಟ್ಟಿ ಕೆಲವು ಕಲ್ಲುಗಳನ್ನು ಒಂದು ಫಾರ್ಮ್, ಒಂದು ಶೇಪ್ಗಳನ್ನು ಮಾಡಿ ಅದ್ರ ಮೇಲೆ ಕಟ್ಟಿ ಕಟ್ಟಿ ಆಲಯಗಳನ್ನು ನಿರ್ಮಾಣ ಮಾಡಿದ್ದನ್ನು ನಾವು ನೋಡ್ತೀವಿ. ಗಂಗರ ಕಾಲದಿಂದ ಹಿಡಿದು ಯಾವ ಆರುನೂರು ವರ್ಷಗಳ ಕಾಲ ಕರ್ನಾಟಕದ ರಾಜ್ಯಭಾರ ಮಾಡಿದ್ದ ಅತಿ ದೊಡ್ಡ ಡೈನಸ್ಟಿ ರಾಜವಂಶ ಅಂದರೆ ಗಂಗರು. ತಲಕಾಡು ಯಾವ ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ರಲ್ಲ, ಅದು ಅವರು ಶುರುವಾಗದೇ ಆರನೇ ಶತಮಾನದಿಂದ ಹತ್ತನೇ ಶತಮಾನ ತನಕ ಬರುತ್ತೆ. ಅಲ್ಲ, ನಾಲ್ಕು ಐದನೇ ಶತಮಾನದಿಂದ.
ಬನವಾಸಿಯ ಕದಂಬರ ಕೊಡುಗೆ ಇರಬಹುದು. ನೋಡಿ, ಆ ಆಯಾ ಕಾಲಘಟ್ಟಗಳಲ್ಲಿ ಸಿಕ್ಕಿದಂತಹ ಮಾಧ್ಯಮಗಳನ್ನು ಬಳಸಿಕೊಂಡು ಆ ರಾಜವಂಶರುಗಳ ಹೆಸರಿನಿಂದ ನಾವು ಅದನ್ನು ಕರಿತೀವಿ. ಈ ಕದಂಬರ ಕಾಲದ ಆಲಯವನ್ನು ಕದಂಬ ಶೈಲಿ ಅಂತಲೇ ಕರಿತೀವಿ ನಾವು.
ಹೌದು,
ಈ ಬಾದಾಮಿ ಚಾಲುಕ್ಯರ ಕೊಡುಗೆ ಏನಿದೆ ನಮ್ಮ ದೇಶಕ್ಕೆ, ಆ ಆ ಸ್ಯಾಂಡ್ ರೆಡ್ ಸ್ಯಾಂಡ್ ಸ್ಟೋನ್ನಲ್ಲಿ ಏನು ವಿನ್ಯಾಸಗಳನ್ನು ಮಾಡ್ಬೋದು ಇತ್ಯಾದಿಯನ್ನು ನಾವು ಆ ಶಿಲ್ಪದಲ್ಲಿ ನಾವು ನೋಡಿ ಅದನ್ನು ನಾವು ಮಾಡಿಕೊಂಡಿದ್ದು, ಅದನ್ನು ಆ ಶಿಲ್ಪದ ಗುರುತಿಸುವಿಕೆಗೋಸ್ಕರ ನಾವು ಅವರೇನು ನಾವು ಚಾಲುಕ್ಯ ಶೈಲಿಯ ಶಿಲ್ಪಗಳನ್ನು ಮಾಡಿದ್ದೀವಿ ಅಂತ ಎಲ್ಲೂ ಚಾಲುಕ್ಯರು ಹೇಳ್ಕೊಂಡ್ಲಿಲ್ಲ.
ನಾವು ಕರೆದದ್ದು.
ನಾವು ಅದನ್ನು ಗುರುತಿಸುವ ಸಲುವಾಗಿ ಇದು ಚಾಲುಕ್ಯ ಶೈಲಿ ಅಂತ ಕರೆದ್ವಿ. ಅಂದರೆ ಆ ಕಾಲಘಟ್ಟದ ಪರಿಕಲ್ಪನೆ ನಮ್ಮಲ್ಲಿ ಬರಲಿ ಅಂತ ಅಷ್ಟೆ. ಆಮೇಲೆ ಆ ದೊಡ್ಡ ದೊಡ್ಡ ಗಾತ್ರದ ಕಲ್ಲುಗಳು ಸಿಕ್ಕೋದು, ಗ್ರಾನೈಟಲ್ಲೂ ಅಷ್ಟೇ ದೊಡ್ಡ ದೊಡ್ಡ. ಈಗ ಪಲ್ಲವರ ಕಾಲದ ಶಿಲ್ಪಗಳು ಎಲ್ಲಿ ಮಹಾಬಲಿಪುರಂದಲ್ಲಿ ನೀವು ನೋಡ್ಬೋದು, ದೊಡ್ಡ ದೊಡ್ಡ ಬಂಡೆಗಳನ್ನು ಬಳಸಿಕೊಂಡು ಶಿಲ್ಪ ಕೆತ್ತನೆ ಮಾಡಿದ್ದಾರೆ. ಪ್ರಪಂಚಕ್ಕೆ ಎಂತೆಂಥ ದೊಡ್ಡ ಕೊಡುಗೆ ಕೊಟ್ಟಿದ್ದಾರೆ. ಅದೇ ರೀತಿ ಸಣ್ಣ ಸಣ್ಣ ಕಲ್ಲುಗಳನ್ನು ಬಳಸಿಕೊಂಡು ಸಣ್ಣ ಸಣ್ಣ ಕಲ್ಲಾದರೂ ಅದನ್ನು ಜೋಡಿಸಿ ಜೋಡಿಸಿ ಬೇಲೂರು ಹಳೆಬೀಡು ಮಾಡಿದಂಥದ್ದು. ಬೇಲೂರು ಇರ್ಬೋದು, ಹಳೆಬೀಡು ಇರ್ಬೋದು, ಸೋಮನಾಥಪುರ ಇರ್ಬೋದು ಇತ್ಯಾದಿ ಸುಮಾರು ಒಂದು ಇನ್ನು ಮುನ್ನೂರು ಪ್ರಧಾನ ದೇವಸ್ಥಾನಗಳನ್ನು ನೀವು ಕರ್ನಾಟಕದಲ್ಲೇ ನೋಡ್ತೀರಿ. ಅದಷ್ಟು ಹೊಯ್ಸಳರ ಕೊಡುಗೆ. ಈ ಆಲಯಗಳಲ್ಲಿ ಕೆಲವು ತಂತ್ರಗಾರಿಕೆಯನ್ನು ಅವರು ಬಳಸ್ಕೊಂಡಿದ್ದಾರೆ. ಒಂದು ಸಣ್ಣ ಸಣ್ಣ ದೇವಸ್ಥಾನದಲ್ಲಿ ಸೂಕ್ಷ್ಮ ಕುಸುರಿ ಕೆತ್ತನೆಯನ್ನು ಮಾಡಿದ್ದನ್ನು ನಾವು ನೋಡ್ಬೋದು. ಇನ್ನು ದೊಡ್ಡ ದೊಡ್ಡ ಬಂಡೆಗಳ ಮೂಲಕ ಇವರು ಗುಹಾಂತರ ದೇವಾಲಯಗಳನ್ನು ಮಾಡಿದ್ದನ್ನು ನಾವು ನೋಡ್ಬೋದು. ನಾವು ಇಡೀ ಭಾರತವನ್ನು ನೋಡಿದವಾಗ ಅಜಂತ ಎಲ್ಲೋರ ಇರ್ಬೋದು, ಎಲ್ಲೋರ ಕೈಲಾಸ ಟೆಂಪಲ್ಲು ನೋಡಿ, ಒಂದು ಬಂಡೆಯನ್ನು ಒಳಗೆ ಮತ್ತು ಹೊರಗೆ ಎರಡೂ ಕಡೆಗೆ ಕೊರೆದು ಮಾಡಿದಂಥದ್ದು ಇದು. ಇದು ಯಾವುದನ್ನು ಕೂಡಿಸಿದ್ದಲ್ಲ, ಕ ಮಷಿನರೀಸ್ ಇರಲಿಲ್ಲ.
ಮತ್ತು ಆವಾಗ ಮಷಿನರಿಗಳು ಇಲ್ಲ.
ಮತ್ತು ಆ ಶಿಲ್ಪ ಪ್ರಾರಂಭ ಮಾಡುವಾಗ ಶಿಖರದ ಮೇಲಿನಿಂದ ಶುರು ಮಾಡಬೇಕಲ್ಲ, ಆ ಸ್ಕೆಚ್ಚು, ಆ ಪ್ಲ್ಯಾನಿಂಗು, ಎಷ್ಟು ದೊಡ್ಡ ಬಂಡೆ ಇದೆ, ಆ ಬಂಡೆಯನ್ನು ನಾನು ಎಷ್ಟು ಇಳಿದು ಆ ಬಂಡೆ ಒಳಗಡೆಯಿಂದ ಎಷ್ಟು ಕೆಳಗಡೆ ಬಂದ ನಂತರ ಎಷ್ಟೆಷ್ಟು ದೂರ ಎಲ್ಲ ಹೋಗ್ಬೋದು, ಅದು ಮೇಲಾದರೂ ನಾವು ಹಿಂಗೆ ಹೋಗಿ
ಅಂದರೆ ಈಗ ಅಲ್ಲಿ ಬಂಡೆಯನ್ನು ಕೆತ್ತೇ ಗುಹೆ ಮಾಡಿದ್ದ ಅಥವಾ ಇದ್ದ ಗುಹೆಯನ್ನು ಕಲ್ತಿ?
ಇಲ್ಲ ಇಲ್ಲ ಬಂಡೆ ಒಂದು ಸಾಲಿಡ್ ಬಂಡೆಯನ್ನು ಕೆತ್ತಿ ಗುಹಾಂತರ ದೇವಾಲಯಗಳನ್ನೇ ನಿರ್ಮಾಣ ಮಾಡಿದ್ದದು. ಅಲ್ಲಿದು ಬಂದು ರಾಷ್ಟ್ರಕೂಟರ ಕಾಲದ್ದದು, ಎಂಟನೇ ಶತಮಾನದ ದಾಖಲೆಯನ್ನು ಕೊಡುತ್ತೆ ಆ ಕಲ್ಲು, ಆ ದೇವಾಲಯ. ಅಲ್ಲಿ ಕ್ರಿಸ್ತಪೂರ್ವದಿಂದ ಹಿಡಿದು ಕ್ರಿಸ್ತ ಶಕ ಹನ್ನೆರಡು ಹದಿನೈದನೇ ಶತಮಾನದ ತನಕದ ಡೆವಲಪ್ಮೆಂಟ್ಗಳನ್ನು ನಾವು ನೋಡ್ಬೋದು. ಅತ್ಯಂತ ಪುರಾತನವಾಗಿ ಬುದ್ಧನ ಕಾಲದ ಕೆಲವು ಅವಶೇಷಗಳ ಆ ಶಿಲ್ಪಗಳ ಅವಶೇಷಗಳು ಇವತ್ತಿಗೂ ಇದೆ, ತುಂಬ ಚೆನ್ನಾಗಿದೆ.
ಮತ್ತದು ಭಾಳ ಕಾಲ ಕೆತ್ತಿದ್ದದು ಏನೋ.
ಹೌದು, ಆಯಾ ರಾಜವಂಶಗಳ ಕಾಲದಲ್ಲಿ ಅದಕ್ಕೆ ಕೊಟ್ಟು ಪ್ರೋತ್ಸಾಹ ಅದು ಅದು ಎಷ್ಟೋ ಜನ ಹೇಳ್ತಾ ಇದ್ರು, ಇಷ್ಟು ಆ ಯು ಆಕಾರದ ಅಜಂತ ಕೇವ್ ಇದೆಯಲ್ಲ, ಅದನ್ನು ನೀವು ಎದುರು ಭಾಗದಿಂದ ಬೆಟ್ಟದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಒಂದು ಯು ಆಕಾರದಲ್ಲಿ ಕಂಡು ಬರುತ್ತೆ ಇದು. ಅದ್ರ ಒಳಗಡೆ ತೋಡಿದ್ದು ಅಷ್ಟು ದೊಡ್ಡ ಪ್ರಮಾಣದ ಶಿಲ್ಪ ಕೆತ್ತನೆ ಮಾಡಿದ್ದಾರೆ. ಅಲ್ಲಿ ಕೆತ್ತನೆ ಮಾಡಿ ತೆಗೆದ ಮಣ್ಣೆಲ್ಲೋಯ್ತು ಅಂತಲೇ ಜನಕ್ಕೆ ಗೊತ್ತಿಲ್ಲ. ಮತ್ತು ಅದರ ತಂತ್ರಗಾರಿಕೆಗೆ, ಅದರ ಬ್ಯೂಟಿಫಿಕೇಷನ್ನಿಗೆ ಅವರ ಅಧ್ಯಯನ ಎಷ್ಟು ಚೆನ್ನಾಗಿತ್ತು ಅಂತೇಳಿ ನಾವು ಅಧ್ಯಯನ ಮಾಡೋದ್ರೊಳಗೆ ನಮ್ಮ ವಯಸ್ಸು ಕಳೆದೋಗ್ಬಿಡುತ್ತೆ. ನಿಮಗೊಂದು ಸಣ್ಣ ಉದಾಹರಣೆ ಹೇಳ್ತೀನಿ ನೋಡಿ. ಗುಹಾಂತರ ದೇವಾಲಯಗಳನ್ನು ನಿರ್ಮಾಣ ಮಾಡುವಾಗ ಕಂಬದ ಅವಶ್ಯಕತೆ ಇರೋದಿಲ್ಲ, ಯಾಕೆಂದರೆ ಹೊರಭಾಗದಿಂದ ತುಂಬ ಚೆನ್ನಾಗಿ ಹಿಡ್ಕೊಂಡಿದ್ದಿರುತ್ತೆ.
ಇಲ್ಲ,
ಆದ್ರೂ ಅಲ್ಲಿ ಕಂಬಗಳನ್ನು ಕೊಡ್ತಾರೆ ಅವರು. ಕೇವಲ ಒಳಗಡೆ ಓಡಾಡೋರಿಗೆ ಅದು ಕುಸಿದು ಬೀಳುತ್ತೆ ಅನ್ನೋ ಕಲ್ಪನೆಗೋಸ್ಕರ ಕೊಟ್ಟಿದ್ದಲ್ಲ ಅದು. ಆ ಕಂಬದ ಮೂಲಕ ವಿಷಯವನ್ನು ಇನ್ನೂ ಹೆಚ್ಚು ಸಮಾಜಕ್ಕೆ ಕೊಡಬಹುದು ಅನ್ನುವ ಪರಿಕಲ್ಪನೆಯನ್ನು ಇಟ್ಟುಕೊಂಡು ಮಾಡ್ದ. ಜೊತೆಗೆ ಯಾವುದಾದ್ರೂ ಒಂದು ಕಾಲದಲ್ಲಿ ಏನಾದರೂ ಗುಡುಗು ಸಿಡಿಲಿನಿಂದ ಏನಾದರೂ ಬಂಡೆಗಳು ಬಿರುಕು ಬಿಟ್ಟ ಪಕ್ಷದಲ್ಲಿ ಈ ಕಂಬಗಳು ಅದನ್ನು ರಕ್ಷಿಸ್ತಾವೆ ಅನ್ನುವ ದೃಷ್ಟಿಕೋನವನ್ನು ಇಟ್ಕೊಂಡಿದ್ರು.
ದೂರದೃಷ್ಟಿ
ಆ ದೂರದೃಷ್ಟಿಯ ಕಲ್ಪನೆ ಎಷ್ಟು ಚೆನ್ನಾಗಿತ್ತು ನೋಡಿ. ಆಮೇಲೆ ಆ ಕಂಬವನ್ನು ಸುಮ್ಮನೆ ಬಿಡಲಿಲ್ಲ ಅವರು. ಆ ಕಂಬದಲ್ಲಿ ಒಂದು ಲೇಯರ್ ಸ್ಟೆಪ್ಗಳನ್ನು ಕೊಡ್ತಾರೆ. ಯಾಕೆ ಅಂತಂದರೆ ಯಾವ ಡೈರೆಕ್ಷನ್ನಿಂದ ಬೆಳಕು ಆ ಗುಹೆ ಒಳಗಡೆಗೆ ಬರ್ತದೆ, ಅಲ್ಲಿ ಆ ಯಾವ ಜಾಗದಲ್ಲಿ ತಾನು ಕೆತ್ತನೆ ಮಾಡಿದ್ರೆ ಪೂರ್ಣ ಪ್ರಮಾಣದ ಪ್ರಭಾವವನ್ನು ಆ ಕೆತ್ತನೆ ಸಮಾಜಕ್ಕೆ ಕೊಡ್ತದೆ, ಈ ಎಲ್ಲ ಪರಿಕಲ್ಪನೆಗಳು ಜೊತೆಗೆ ಆ ಕಂಬದ ಅಸ್ತಿತ್ವಕ್ಕೆ ಪೂರಕವಾದ ವಿನ್ಯಾಸವನ್ನು ಹೊಂದಿಸೋದು.
ಆ ಗೋಚರಿಸ್ತದೆ ಅಂತ.
ಇದು ಯಾವ ಗುಹೆ, ಆ ಗುಹೆಯಲ್ಲಿ ನಾನು ಏನು ಹೇಳೋದಕ್ಕೆ ಹೊರಟಿದ್ದೀನಿ, ಒಂದು ತಂತ್ರಗಾರಿಕೆ, ಎರಡನೇದು ನಾನು ಸಮಾಜಕ್ಕೆ ಏನು ಕೊಡಬೇಕು ಅಂತ, ಮೂರನೇದು ಯಾವುದ್ರ ಮೂಲಕ ಕೊಡಬೇಕು ಅಂತ, ನಾಲ್ಕನೇದು ಯಾವ ಶೈಲಿಯನ್ನು ಆ ಕಲ್ಲು ಸೂಟಾಗುವಂತೆ ನಾನು ಬಳಸ್ಕೊಳ್ಬೇಕು ಅಂತ, ಐದನೇದು ಇದರ ಮಾರಲ್ ಏನು ಅನ್ನೋದನ್ನು ಅವನು ಹೇಳಬೇಕಾಗಿತ್ತು ನೋಡಿ.
ಕರೆಕ್ಟ್.
ಆರನೇದು ಅದು ಭದ್ರತೆ ಇರಬೇಕು.
ಭದ್ರತೆ.
ಏಳನೇದು ಅದು ಸಾಮಾನ್ಯವಾಗಿ ಒಳಗಡೆ ಮಾತಾಡಿದಾಗ ಎಕೋ ಬರಬಾರ್ದು ಅನ್ನೋ ದೃಷ್ಟಿಕೋನ. ಈ ಕಂಬಗಳು ಶಬ್ದಗಳನ್ನು ಅಲ್ಲಿ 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 ತಡೆ ಹಿಡಿದು ಇದು ಸ್ಪಷ್ಟ ಅಕ್ಷರಗಳನ್ನು ಶಬ್ದಗಳನ್ನು ಉತ್ಪತ್ತಿ ಆಗುವಂತೆ ಮಾಡುತ್ತೆ. ಈಗ ನೀವು ಯಾವುದದು ಗೋಲ್ ಗುಂಬಜಲ್ಲಿ ನಿಂತ್ಕೊಂಡು ಒಂದು ಸಾರಿ ಚಿಟಿಕೆ ಹೊಡೆದ್ರೆ ಏಳು ಸಾರಿ ಕೇಳುತ್ತೆ ಅಂತಂತಾರೆ.
ಹಾಂ,
ನೀವೇನಾದರೂ ಒಂದು ವಿಷಯ ಹೇಳಿ ಕರೆದ ಅಥವಾ ಯಾರನ್ನಾದ್ರೂ ಕರೆದ್ರೆ ನೀವು ಯಾರನ್ನ ಕರೆದಿದ್ದೀರಿ ಅಂತ ಯಾರಿಗೂ ಗೊತ್ತಾಗಲ್ಲ.
ಯಾಕಂದರೆ ಧ್ವನಿಸ್ತದೆ ಅದು.
ಧ್ವನಿ ಅದು ಏಳು ಸಾರಿ ಧ್ವನಿಸಿಬಿಡುತ್ತೆ. ಅದೇ ಈ ಥರದ ಆಲಯಗಳು ಆ ಶಬ್ದ, ಆ ಧ್ವನಿಯನ್ನು ಎಕೋ ಉಂಟಾಗದೇ ಇದ್ದಂತೆ ಬ್ರೇಕ್ ಮಾಡ್ತವೆ ಈ ಕಂಬಗಳು. ಆಮೇಲೆ ಆ ಕೋನಗಳಿದೆಯಲ್ಲ, ಯಾವುದೇ ದೇವಾಲಯ ತಗೊಳ್ಳಿ, ಗುಹಾಂತರ ದೇವಾಲಯ ಒಂದು ಅಂತಲ್ಲ, ವಿಜಯನಗರ ಕಾಲದ ಯಾವುದಾದ್ರೂ ದೇವಸ್ಥಾನ ತಗೊಳ್ಳಿ ಅಥವಾ ಹೊಯ್ಸಳರ ಕಾಲದ ದೇವಸ್ಥಾನ ತಗೊಳ್ಳಿ, ಎಷ್ಟೊಂದು ಲೆವೆಲ್ಗಳಿರ್ತವೆ, ಸ್ಟೆಪ್ಸ್ಗಳಿರ್ತವೆ ನೋಡಿ. ಆ ಮೂಲೆ ಮೂಲೆ ಮೂಲೆಗಳಿದೆಯಲ್ಲ, ನಕ್ಷತ್ರಾಕಾರದ ದೇವಸ್ಥಾನ ಯಾವ ಹೊಯ್ಸಳರು ಕೊಟ್ಟರಲ್ಲ ಅಷ್ಟೇ ದೊಡ್ಡ ದೇವಸ್ಥಾನ ಇದ್ದರೂ ಕೂಡ ಆ ದೇವಸ್ಥಾನದಲ್ಲಿ ಆದಷ್ಟು ಎಕೋ ಸಿಸ್ಟಮನ್ನು ಅದು ಕಂಟ್ರೋಲ್ ಮಾಡಿದ್ದಿರತ್ತೆ. ಯಾಕೆಂದರೆ ಈ ಕೋನಗಳು ಅಲ್ಲಲ್ಲಲ್ಲಲ್ಲೇ ರಿಫ್ಲೆಕ್ಟ್ ಮಾಡಿ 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 ಆ ಶಬ್ದವನ್ನು ತಡೆದು ಶುದ್ಧ ಶಬ್ದವನ್ನು ಟ್ರಾನ್ಸ್ಲೇಟ್ ಆಗುವಂಗೆ ಮಾಡಿದ್ದಿರತ್ತೆ.
ಯಾಕೆಂದರೆ ಅಲ್ಲೇ ಸಂಗೀತ ಕಚೇರಿ ಎಲ್ಲವೂ ಆಗ್ತಾ ಇತ್ತಲ್ಲ, ನೃತ್ಯ
ಹೌದು, ಎಂಥ ತಂತ್ರಗಾರಿಕೆ ನೋಡಿ. ಇದ್ರ ದೃಷ್ಟಿಕೋನ ಯಾರು ಯೋಚನೆನೇ ಮಾಡಲಿಲ್ವೇ ನೋಡಿ. ಆಮೇಲೆ ಈ ಕೋಣೆಗಳು ಆ ಡೆಪ್ತನ್ನು, ಆ ಪರ್ಸ್ಪೆಕ್ಟಿವನ್ನು ಹೆಚ್ಚು ಸಬಲೀಕರಣಗೊಳಿಸ್ತದೆ. ಅದು ಆ ಬೇರೆ ಬೇರೆಯ ಬೇರೆ ಬೇರೆಯ ಒಂದು ಬೆಳಕನ್ನು ನಿರ್ದೇಶಿಸ್ತದೆ ಅದು. ಅಂದರೆ ಕಣ್ಣಿಗೆ ಒಂದು ಡೆಪ್ತನ್ನು ಕ್ರಿಯೇಟ್ ಮಾಡುತ್ತೆ ಅದು, ಬ್ಯೂಟಿಫಿಕೇಷನ್ ಕೊಡುತ್ತೆ ಅದು. ಅದರೊಳಗಡೆಗೆ ವಕ್ರಗೆರೆಗಳಿರ್ಬೋದು, ಟರ್ನಿಂಗ್ ಪಿಲ್ಲರ್ಸ್ಗಳ ಔಟ್ಲೈನ್ಗಳಿದೆಯಲ್ಲ, ವಕ್ರ ಗೆರೆಗಳಿರ್ಬೋದು ಅಥವಾ ನೇರ ಗೆರೆಗಳಿರ್ಬೋದು. ಆ ಗೆರೆಗಳ ಪರ್ಮಿಟೇಷನ್ ಕಾಂಬಿನೇಷನ್ನ ಪ್ಲೇಸ್ಮೆಂಟ್ಗಳು ಅವೆಲ್ಲ. ಇನ್ನೊಂದು ಚಮತ್ಕಾರ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಈ ಆಲಯಗಳಲ್ಲಿ ವಿಶೇಷವಾಗಿ ಭಾರತೀಯ ಎಲ್ಲ ಆಲಯಗಳಲ್ಲಿಯೂ ಅಷ್ಟೇ ನೀವು ನೋಡಿ, ಆ ಕಲ್ಲಿನ ತೂಕ ಇದೆಯಲ್ಲ ಅದೇ ಗ್ಲೂ, ಅದೇ ಅಂಟು, ಅದೇ ಗಮ್ಮು. ಯಾಕೆ ಅಂತಂದರೆ ಅದು ಆ ಸಾಂದ್ರತೆ ಹೆಚ್ಚಿರೋದಕ್ಕೆ ಗುರುತ್ವಾಕರ್ಷಣ ಬಲ, ತೂಕ ಜಾಸ್ತಿ ಅದು. ನಾನು ಈ ಹಿಂದೆ ಕೊಟ್ಟ ಉದಾಹರಣೆಯನ್ನು ಜ್ಞಾಪಿಸ್ಕೊಳ್ಬೋದು.
ಗೊತ್ತಾಯ್ತು.
ಎಪ್ಪತ್ತೆರಡು ಕಿಲೋಕ್ಕೆ ತೊಂಬತ್ತೆರಡು ಕಿಲೋಕ್ಕೆ ವ್ಯತ್ಯಾಸ ಎಷ್ಟಿದೆ ಅಲ್ಲ, ಅಂದರೆ ಅಷ್ಟು ಗ್ಲೂ ಜಾಸ್ತಿ ಆದಂಗೆ ಆಗಲಿಲ್ವ ಅದು. ಆ ದೃಷ್ಟಿಕೋನದಲ್ಲಿ ನಾಲ್ಕು ಕಂಬಗಳ ಮೇಲೆ ಒಂದು ತೂಕವಾದ ವಸ್ತುವನ್ನಿಟ್ಟರೆ ಅದು ಸದೃಢವಾಗಿ ನಿಂತ್ಕೊಂಡ್ಬಿಡುತ್ತೆ. ಆ ತೂಕ ಅಲ್ಲಾಡೋದಕ್ಕೆ ಬಿಡೋದಿಲ್ಲ. ಕೆಳಗಡೆಗೆ ಇದ್ದ ಸಣ್ಣ ಬಲವಾದರೂ ದೊಡ್ಡ ಬಲವಾಗಿ ಅನಿಸುತ್ತೆ. ಅದೇ ತೂಕ ಇಲ್ಲದೆ ಇದ್ದದ್ದಿಟ್ಟರೆ ಅದು ಒಂದು ಕಂಬ ಅಷ್ಟೂ ಕಂಬವನ್ನು ಎಳ್ಕೊಂಡು ಹೋಗ್ಬಿಡುತ್ತೆ. ಇದು ಆ ಛಾವಣಿಯೇ ಆ ಕಂಬಗಳನ್ನು ಹಿಡ್ಕೊಂಡಿದ್ದಿರುತ್ತೆ. ಈ ತಂತ್ರಗಾರಿಕೆಯನ್ನು ಅವರು ಬಳಸ್ಕೊಂಡಿದ್ದಿರ್ಬೋದು. ಆ ಭುವನೇಶ್ವರಿಯ ವಿನ್ಯಾಸ ಕೇವಲ ನೀವು ಮುಂದೆ ಹೋಗಿ ಹಿಂದೆ ಬನ್ನಿ ಅಂತ. ಈಗ ದೇವಾಲಯಗಳಲ್ಲಿ ಡೈರೆಕ್ಷನ್ ಗುರುತಿಸುವ ದೃಷ್ಟಿಯಿಂದ ಅಷ್ಟದಿಕ್ಪಾಲಕರುಗಳನ್ನು ಹಾಕಿರ್ತಾರೆ. ಮೊದಲನೇದಾಗಿ ಒಂದು ನವರಂಗ, ಇದು ಆಲಯದ ಸ್ವರೂಪನೇ ಹಾಗೆ ಇರುತ್ತೆ.
ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸನಾತನ ಅಥವಾ ಜೀವೋ ದೇವ ಸದಾಶಿವ ಅಂತ ನಾವೇನು ಕರಿತೀವಿ, ಈ ದೇಹ ಎನ್ನುವಂತಹ ದೇವಾಲಯಕ್ಕೆ ಆ ಜೀವವೇ ದೇವ ಅಂತ ಕಾನ್ಸೆಪ್ಟ್ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಈ ದೇವಾಲಯದ ನಿರ್ದೇಶನವನ್ನು ನಾವು ನಮಗೆ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಧ್ವಜಸ್ತಂಭ ಆದ ನಂತರ ಮುಖಮಂಟಪ ಅಂತ ಇರುತ್ತೆ. ಆ ಮುಖಮಂಟಪದ ಮುಂಭಾಗದಲ್ಲಿ ದಿಕ್ಪಾಲಕರುಗಳನ್ನು ಹಾಕಿರ್ತಾರೆ ಭೂ ಮೇಲ್ಗಡೆ ಸೀಲಿಂಗ್ನಲ್ಲಿ. ಸಾಮಾನ್ಯವಾಗಿ ಹೆಚ್ಚಿನ ದೇವಸ್ಥಾನಗಳಲ್ಲಿ ಅದನ್ನು ಹಾಕ್ತಾರೆ. ಅಲ್ಲಿ ಇಂದ್ರ, ಅಗ್ನಿ, ವರುಣ, ನಿರುತಿ, ಈಶಾನ ಎಲ್ಲ ಅಷ್ಟ ದಿಕ್ಪಾಲಕರುಗಳನ್ನೆಲ್ಲ ಹಾಕಿರ್ತಾರೆ. ನವರಂಗದಲ್ಲಿ ಪ್ರಧಾನವಾದ ದೇವರ ಒಂದು ಅಧಿದೇವತೆಯನ್ನೆಲ್ಲ ಹಾಕಿರುವಂತಹದ್ದು ಇತ್ಯಾದಿ ಒಂದು ವಿಜ್ಞಾನ ಇದೆ ಅದರೊಳಗಡೆ. How to read the temple ಅಂತ ಅಥವಾ how to read the sculpture ಅಂತ ಒಂದು ಫಾರ್ಮುಲಾ ಅಡಾಪ್ಟ್ ಮಾಡಿಕೊಂಡಾವಾಗ ನಾವು ಯಾವುದನ್ನು ಬೇಕಾದರೂ ಗುರುತಿಸುವ ಅಥವಾ ಅದನ್ನು ಹುಡುಕುವಿಕೆ, ಐಡೆಂಟಿಫಿಕೇಷನ್ ಮಾಡುವ ಒಂದು ಸಾಮರ್ಥ್ಯ ಜನಸಾಮಾನ್ಯರು ಬೆಳೆಸ್ಕೊಳ್ಬಹುದು. ಅಷ್ಟು ತಂತ್ರಗಾರಿಕೆ ಇವತ್ತಿನ ಈ ನಿಯಮಗಳಲ್ಲಿದೆ, ಸೂತ್ರಗಳಲ್ಲಿ ಇದೆ. ಶಿಲ್ಪಶಾಸ್ತ್ರಗಳೆಲ್ಲವೂ ಅದನ್ನೇ ಹೇಳಿದ್ದು. ಮೊದಲು ಶಿಲ್ಪ ಬಂದಿದ್ದೆ, ಆ ಬಂದ ಶಿಲ್ಪವನ್ನು ಡಾಕ್ಯುಮೆಂಟೇಷನ್ ಮಾಡಿದವಾಗ ಶಾಸ್ತ್ರೀಕರಣಗೊಳಿಸೋದ್ರಿಂದ ಶಿಲ್ಪಶಾಸ್ತ್ರ ಅಂತ ಬಂತು.
ಕರೆಕ್ಟು.
ಹೇಗೆ ಭಾಷೆ ಮೊದಲು ಹುಟ್ಟಿ ಆ ನಂತರ ಗ್ರಾಮರ್ ಬಂತಲ್ಲ, ಹಾಗೆ ಶಿಲ್ಪಕಲೆ ಮೊದಲು ಬಂತು, ಆ ನಂತರ ಇದನ್ನು ಮಾನದಂಡವನ್ನಾಗಿ ಇಟ್ಕೊಂಡಾದ್ರೂ ಮುಂದೆ ಇದ್ದ ಶಿಲ್ಪಕ್ಕೆ ಒಂದು ಒಂದು ಡೆಫಿನೇಷನ್ ಇರಲಿ ಅಂತ ಆ ಒಂದು ಮಾನದಂಡ ಅಂತ ಆ ಶಿಲ್ಪಶಾಸ್ತ್ರವನ್ನು ಆಧಾರವಾಗಿ ಇಟ್ಕೊಂಡು ಮಾಡುವ ಪರಂಪರೆಯನ್ನು ನಾವು ನೋಡ್ಬೋದು.
ಕರೆಕ್ಟು.
ಈವಾಗ ಎಷ್ಟೋ ಮರ್ತು ಹೋಗ್ಬಿಟ್ಟಿದೆ. ಈ ಶಿಲ್ಪಶಾಸ್ತ್ರಗಳು ಅದನ್ನು ಜಾಗೃತಗೊಳಿಸ್ತವೆ. ಯಾವ ಶಿಲ್ಪ ಹೇಗೆ ಮಾಡಬೇಕು, ಮಾಡುವಾಗ ಯಾವ್ಯಾವುದನ್ನು ನಾವು ಅನುಸರಿಸಬೇಕು, ಯಾವ್ಯಾವುದನ್ನು ಅವಲಂಬಿಸಬೇಕು, ಯಾವುದನ್ನು ಆಧರಿಸಿಕೊಂಡು ಮಾಡಬೇಕು, ಅದರ ಲಕ್ಷಣಗಳೇನು, ಮೂರ್ತಿ ಶಿಲ್ಪಶಾಸ್ತ್ರದ ಲಕ್ಷಣಗಳ ಧ್ಯಾನ ಶ್ಲೋಕಗಳು ಅಂತ ಇರ್ತದೆ. ಅದನ್ನು ಮನನ ಮಾಡಿಕೊಳ್ತಾ ಮಾಡೋದ್ರಿಂದ ತಪ್ಪುಗಳಾಗದೇ ಇರ್ತದೆ ಅದು ಅಂತ. ಸಾಕಷ್ಟು ಇದೆಲ್ಲವೂ ಆರೋಗ್ಯಶಾಸ್ತ್ರ ಸರ್, ಇವೆಲ್ಲವೂ ಆರೋಗ್ಯಶಾಸ್ತ್ರ. ಆಮೇಲೊಂದು ಜೀವನಕ್ಕೆ ಒಂದು ಆದರ್ಶವನ್ನು ಕೊಡುವಂತಹ ತಂತ್ರಗಾರಿಕೆಗಳು ಇವೆಲ್ಲ.